ರೆಕಾರ್ಡ್ ಮಾಡ್ತಿದ್ದೀನಿ. ಅಣ್ಣ ನಮಸ್ತೆ. ಸಿದ್ದರಾಮಯ್ಯ ಅವರು ನಮ್ಮ ಪ್ರಜೆ ಆಗಿದ್ದಾರೆ, ಅದೆಷ್ಟು ಒಳ್ಳೆಯದು ನಮಗೆ ಸರ್?
ಭಾರಿ ಒಳ್ಳೆಯದು ಸರ್ ಅವರು.
ಹೌದಾ? ಏನಕ್ಕೆ ಒಳ್ಳೆಯದು ಅಂತ?
ಒಳ್ಳೆಯದು ಅಂದರೆ ನಾಲ್ಕು ಜನಕ್ಕೆ ಒಳ್ಳೇದು ಮಾಡಿದ್ದಾರೆ.
ಓಕೆ, ಹೌದಾ? ಏನೇನು ಒಳ್ಳೇದು ಮಾಡೋರು?
ಒಳ್ಳೇದು ಅಂದರೆ ಡಿಪೋನಲ್ಲಿ ಅಕ್ಕಿ ಕೊಟ್ಟಿದ್ದಾರೆ, ಬಸ್ಸು ಒಳ್ಳೇದು ಮಾಡಿದ್ದಾರೆ, ದೇವರು ದೇವಾಲಯಕ್ಕೆಲ್ಲ ಕಳಿಸಿದ್ದಾರೆ, ಬಡವ್ರಿಗೆಲ್ಲ ಭಾರಿ ಸಹಾಯ ಮಾಡಿದ್ದಾರೆ.
ಹ್ಞೂ. ಈಗ ಬಸ್ ಫ್ರೀ ಎಲ್ಲ ಮಾಡಿಕೊಟ್ಟವ್ರಲ್ಲ, ಇದರಿಂದ ಬಂದ್ಬಿಟ್ಟು ನಮಗೇನೇ ಲಾಸ್ ಅಂತಲ್ಲ ಮಾತುಕತೆ ಇದೆಯಲ್ಲ ಆ ಥರ?
ಹೌದು ಸರ್. ಏನು ಲಾಸ್ ಏನೂ ಇಲ್ಲ, ಒಳ್ಳೇದು ಮಾಡಿದ್ದಾರೆ, ಬಡವ್ರ ಬಗ್ಗರಿಗೆಲ್ಲ ಒಳ್ಳೇದು ಮಾಡಿದ್ದಾರೆ, ಜೀವನ ಮಾಡೋರಿಗೆಲ್ಲ ಒಳ್ಳೇದಾಗಿದೆ.
ಓಕೆ, ಇವರೇ ನೆಕ್ಸ್ಟ್ ಪ್ರಜೆ ಆಗಿ ಬಂದರೆ?
ಆಗ್ಬೋದು ಸರ್.
ಹೌದಾ ಸರ್? ಎಲ್ಲೋ ಒಂದೊಂದು ಕಡೆ ಇವ್ರು ಬಂದ್ಬಿಟ್ಟು ನಮಗೆ ಸರಿ ಇಲ್ಲ ಅಂತೆಲ್ಲ ಹೇಳೋ.
ಇಲ್ಲ ಇಲ್ಲ, ಅದನ್ನು ಯಾರು ಹೇಳಲ್ಲ ಸರ್.
ಹೌದಾ?
ನಮ್ಮ ದೇಶದಲ್ಲಿ ಅವನೊಬ್ಬನೇ ಇರೋನು, ಇನ್ನು ಯಾರೂ ಇಲ್ಲ ಅಂತ ಗಂಡು. ಹೌದು ಹೌದು ಸರ್.
ಓಕೆ, ಆ ಥರ ನೋಡುವಾಗ ನಮ್ಮ ಪ್ರಜೆ ಬಂದ್ಬಿಟ್ಟು ಸಿದ್ದರಾಮಯ್ಯ ಇಲ್ಲಿಗೆ.
ಸಿದ್ದರಾಮಯ್ಯನೇ ಗಂಡು ಸರ್.
ಆದರೆ
ಇಡೀ ಕರ್ನಾಟಕದಲ್ಲಿ ಅವನೊಬ್ಬನ ಬಿಟ್ರೆ ಇನ್ಯಾರೂ ಆಳಕ್ಕೆ ಸಾಧ್ಯ ಇಲ್ಲ.
ಇತ್ತೀಚೆಗೆ ತುಂಬ ಪ್ರಜೆಗಳು ಅವ್ರಿಗೆ ಆಪೋಸಿಟ್ ಆಗಿ ಬರ್ತಾವ್ರಲ್ಲ.
ಏನೂ ಮಾಡೋಕ್ಕಾಗಲ್ಲ, ಸುಮ್ಮನೆ ನಾಟಕ ಅದು.
ಹೌದಾ?
ಹ್ಞೂ, ತಿಳಿಯಲ್ಲ, ಅದು ಬರೀ ನಾಟಕ ಆಡ್ತಿರೋದು.
ಜನರಿಗೆ ಅದೇನಕ್ಕೆ ತಿಳಿಯಲ್ಲ ಅಲ್ಲ ಅಂತ.
ಅಲ್ಲಿ ತಿನ್ಕತ್ತಾರೆ, ಇಲ್ಲೂ ತಿನ್ಕತ್ತಾರೆ, ನಾಟಕ ಆಡ್ತಾರೆ ಅಷ್ಟೇ.
ಹೌದು.
ಹೌದು sir.
So if in case ನಮ್ಮ ಅಯ್ಯ ಅವರು ಇಲ್ಲ, ಅವರು ಇಳಿದ್ಬಿಟ್ರು, ಬೇರೆ ಪ್ರಜೆಗಳು ಬಂದರು, ಅವಾಗ ನಮ್ಗೆ ಎಷ್ಟು ಪ್ರಭಾವ ಬೀಳುತ್ತೆ?
ತೊಂದರೆ ಆಗುತ್ತೆ ಸರ್, ತೊಂದರೆ ಆಗುತ್ತೆ, ತೊಂದರೆ ಆಗುತ್ತೆ.
ಏನೇನು ವಿಷಯದಲ್ಲಿ ಪ್ರಭಾವ?
ಈ ಥರ ಮಾಡೋಕ್ಕಾಗಲ್ಲ, ಯಾರೂ ಮಾಡೋಕ್ಕಾಗಲ್ಲ,
ಅದೇ ನಮ್ಗೆ ಏನೇನು ತೊಂದರೆಗಳು ಬರ್ಬೋದು ಅದು.
ಭಾರಿ ಕಷ್ಟ ಬರುತ್ತೆ.
ಹೌದಾ?
ಹೌದು ಸರ್,
ಯಾಕೆಂದರೆ ಇವತ್ತಿನ ದಿನಕ್ಕೆ ಒಂದು ಅಕ್ಕಿ ಬೆಲೆ 60 ರೂಪಾಯಿ ಎಲ್ಲ ಆಗ್ತಿದೆ ಕೆಜಿ.
ಹೌದು ಸರ್, ಹೌದು ಸರ್.
ಇನ್ನು ಎಷ್ಟೆಷ್ಟು ಬದಲಾವಣೆ ಆಗ್ಬೋದು.
ಇನ್ನೂ ಜಾಸ್ತಿ ಆಗುತ್ತಾ, ಇನ್ನೂ ಜನಗಳು ಭಾರಿ ತೊಂದರೆ ಆಗುತ್ತಾ, ಬಡವ್ರ ಬಗ್ಗರು ಜೀವನ ಮಾಡೋರು ಭಾರಿ ಕಷ್ಟ ಆಗುತ್ತೆ.
ಹೌದಾ? ಹಳ್ಳಿ ಜನ ಅಂದ್ರೇ ಸಿದ್ದರಾಮಯ್ಯ ಭಾಳ ಇಷ್ಟ, ಯಾಕೆ?
ಹೌದು ಸರ್, ನಮ್ಗೆ ಸೋದರ ಮಾವನೇ ಅವರು.
ಹೌದಾ?
ಹ್ಞೂ ಹೌದು ಸರ್, ನಮ್ಗೆ ಭಾರಿ ಇಷ್ಟ ಅವರು.
ಹಂಗಂದ್ರೆ ಏನಕ್ಕೆ ಅಷ್ಟೊಂದು ಇಷ್ಟ?
ನಮಗೆ ನಂಟ್ರೆ ಅವರು, ಬೀರುಂಡಿ ಮರೇಗೌಡರು ನಂಟರು, ಬಂಡ್ಕಳ್ಳಿಯಿಂದ ನಮ್ಮ ಮಾವನೇ ಅವರು.
ಹೌದಾ? ಸಿದ್ದರಾಮಯ್ಯ ಅವರು ಮಾತಾಡಿರೋದು ಕೇಳಿದ್ದೀರಾ?
ನಮಗೆ ಜನ ಹೌದು, ಎಲ್ಲ ಕೇಳಿದ್ದೀವಿ ಅವ್ರನ್ನ, ಎಲ್ಲ ಮೀಟಿಂಗೆಲ್ಲ ಹೋಗಿದ್ದೀವಿ, ಮನೆಗೆಲ್ಲ ಹೋಗ್ತಿದ್ದೀವಿ.
ಅವ್ರದ್ದು ಯಾವುದಾದ್ರೂ ಒಂದು ಡೈಲಾಗ್ ಹೇಳಿ ನೋಡೋಣ.
ಡೈಲಾಗ್ ಯಾವುದು ಬರಲ್ಲ ಸರ್ ಅದರಿಂದ.
ಹೌದಾ? ಅವ್ರು ತುಂಬ ಉಪಯೋಗಿಸೋ ಪದ ಯಾವುದು?
ಇರೋದೇ ಅವರು ಯಾವುದು ಪದ ಅವ್ರ ಪದ ಹೇಳ್ತಾರೆ, ನಾವೇನು ಅದು ಇಲ್ಲ, ಇರೋದು ಹೇಳ್ಬಿಟ್ಟಿದ್ದೀನಿ ಸರ್.
ಹೌದಾ, ಸರಿನಾ?
ಬರ್ತೀನಿ.
Thank.